Hi everyone, welcome back to my channel Hemachanduvlogs. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈ ಒಂದು ವ್ಲಾಗ್ನ ನಾನು 6:30 ಹಾಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲಿ ಮಗಳನ್ನ ಮಲಗಿಸ್ಬಿಟ್ಟು ಇಲ್ಲಿ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳಿಕ್ಕೋಸ್ಕರ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಾತ್ರೆ ಇತ್ತು, ಮಗಳು ಲಂಚ್ ಬಾಕ್ಸ್ ತೊಗೊಂಡೋಗಿರ್ತಾಳಲ್ಲ ಅದರದ್ದು ತೊಳೆಯೋದಿತ್ತು. ಅದನ್ನೆಲ್ಲ ತೊಳೆದಿಟ್ಕೊಂಡು ಇಲ್ಲಿ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ನೀರು ಕಾಸ್ಕೊಂಡು ಹಾಗೆ ಹಾಲನ್ನ ಕಾಸ್ಬಿಟ್ಟು ತೆಗೆದಿಟ್ಟು ಇವಾಗ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಗಳನ್ನ ಮಲಗ್ಸೋದಕ್ಕಿಂತ ಮುಂಚೆ ನೋಡ್ಕೊಂಡ್ರೆ ರೈಸ್ ಮಾಡ್ಕೊಂಬಿಟ್ಟಿದ್ದೆ. ಇವಾಗ ಸಾಂಬಾರು ಹಾಗೆ ಮುದ್ದೆನ ಮಾಡ್ಕೊಬೇಕು. ಒಂದು ಸೈಡು ಮುದ್ದೆ ಇಡ್ತಾಯಿದ್ದೀನಿ, ಸ್ವಲ್ಪ ಮೊಟ್ಟೆನೂ ಕೂಡ ಬೇಯಿಸಬೇಕು ಅಂದ್ಕೊಂಡಿದ್ದೆ. ಸೊ ಅವಳು ಮಲಗಿದ್ದಾಗೆ ಬೇಗ ಬೇಗ ಮಾಡ್ಕೊಬಿಡ್ಬೇಕು. ಏನಾದರೂ ಅವಳು ಎದ್ಬಿಟ್ಲು ಅಡುಗೆ ಮಾಡ್ತಾಯಿದ್ದೀನಿ ಅಂತಂದರೆ ಸೆಂಟ್ರಲ್ಲಿ ಎದ್ಬಿಟ್ರೆ ಸಮ್ಟೈಮ್ಸು ಆಟ ಮಾಡಿಬಿಡ್ತಾಳೆ, ಸಮ್ಟೈಮ್ಸು ನೆಲದಲ್ಲಿ ಚಾಪೆ ಹಾಸ್ಬಿಟ್ಟು ಬೆಡ್ಶೀಟ್ ಹಾಕಿ ಅವಳನ್ನ ಅದ್ರ ಮೇಲೆ ಬಿಟ್ಬಿಟ್ಟು ಬರ್ತೀನಿ. ಸಮ್ಟೈಮ್ಸು ನಾನೇ ಎತ್ಕೊಳ್ಳೇಬೇಕು ಅಂತೇಳ್ಬಿಟ್ಟು ಆಟ ಮಾಡ್ತಾಳೆ. ಆ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಒಲೆ ಮೇಲೆ ಇಟ್ಟಿರೋದನ್ನು ಸಹ ಹಾಗೆ ಬಿಡಲಿಕ್ಕೂ ಸಹ ಸಾಧ್ಯ ಆಗೋದಿಲ್ಲ. ಅಡುಗೆ ಮಾಡೋದು ಕಂಟಿನ್ಯೂ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಅವಳು ಎದ್ದಳಷ್ಟರಲ್ಲಿ ಮಾಡ್ಕೊಂಬಿಡೋಣ ಅಂತ ಪಟ ಪಟ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಎದ್ದಿದ್ದಳ ಏನಂತ ಹೇಳ್ಬಿಟ್ಟು. ಸೊ ಇಲ್ಲಿ ತರಕಾರಿ ಕಟ್ ಮಾಡ್ಕೊತಾ ಇದ್ದೀನಿ, ಟೊಮೊಟೊ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ನೀವು ಟೊಮೊಟೊ ಕಟ್ ಮಾಡ್ಬೇಕಾದ್ರೆ ತೊಟ್ಟತ್ರ ಇರುತ್ತಲ್ಲ, ಅದನ್ನು ತೆಗ್ದಾಕ್ತೀರಾ ಅಥವಾ ಹಾಗೆ ಕಟ್ ಮಾಡಿಬಿಟ್ಟು ಹಾಕ್ತೀರಾ ಅಂತ ತಿಳಿಸಿ. ನಾನು ಯಾವಾಗೇ ಮಾಡಿದ್ರೂ ಈ ರೀತಿ ತೊಟ್ಟತ್ರ ಅದನ್ನು ತೆಗ್ದಾಕ್ಬಿಟ್ಟೆ ಕಟ್ ಮಾಡ್ಕೊತೀನಿ. ಯಾಕಂದರೆ ಒಬ್ಬೊಬ್ಬರು ತಿಂತಾರೆ, ಒಬ್ಬರು ತಿನ್ನೋದಿಲ್ಲ. ಈವನ್ ಬೇಯ್ಬೇಕಾದ್ರೂ ಕೂಡ ಅದೇನು ಸ್ಮ್ಯಾಶ್ ಆಗೋದಿಲ್ಲ, ಹಾಗೆ ಇರುತ್ತೆ. ಇದೊಂದು ಟೊಮೊಟೊ ಸಾಂಬಾರೇ ಆಗಿರೋದ್ರಿಂದ ನಾನು ಆ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎದ್ದೊಳೋ ಅಷ್ಟರಲ್ಲಿ ಟೊಮೊಟೊ ಕಟ್ ಮಾಡ್ಕೊಬೇಡ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಅವಳಿದ್ರೂ ಸಹ ಅವಳನ್ನ ಎತ್ಕೊಂಡೇನೇ ನಾನು ಒಗ್ಗರಣೆಲ್ಲ ಮಾಡ್ಕೊಂಡು ಸಾಂಬಾರೆಲ್ಲ ಕೂಡಿಸ್ಕೊಬೋದು ಅಂತ ಹೇಳ್ಬಿಟ್ಟು. ಸೊ ಇನ್ನೇನು ಟೊಮೊಟೊ ಎಲ್ಲ ಕಟ್ ಮಾಡಿದಾಯಿತು, ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ಅಷ್ಟರಲ್ಲಿ ಎದ್ದೇ ಬಿಟ್ಲು ಅವಳು. ಸೊ ನನ್ನ ದೊಡ್ಡ ಮಗಳಿಗೆ ಹೇಳ್ಬಿಟ್ಟು ಹೋಗಪ್ಪ ಸ್ವಲ್ಪ ಹೊತ್ತಿರೋ ಅಂತ ಹೇಳ್ಬಿಟ್ಟು ಒಂದು ನಿಮಿಷ ಹಾಗೆ ಕಟ್ ಮಾಡಿಬಿಟ್ಟು ಅದನ್ನು ಹೋಗಿ ಎತ್ಕೊಂಡು ಬಂದೆ. ಅಲ್ಲೇ ಏನು ಮಾಡ್ತಾಳೆ ಅಂದರೆ ಕಡೆ ಹೊಳ್ಬಿಟ್ಟೇನೆ ಹಿಂಗೆ ತೊಟ್ಲಲ್ಲಿರೋ ಮೂಲೆ ಮೂಲೆ ಎಲ್ಲ ಇದು ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅದಕ್ಕೋಸ್ಕರ ಬೇಗ ಬೇಗ ಕಟ್ ಮಾಡಿ ಹೋಗಿ ಎತ್ಕೊಂಡು ಬಂದೆ. ತೊಟ್ಲಲ್ಲೇ ಬಿಟ್ಟರೆ ಅಲ್ಲೇನೇ ಕತ್ತು ತೆಗೆದು ಆಚೆ ಇಡೋದು ಆ ಥರ ಎಲ್ಲ ಮಾಡ್ತಿರ್ತಾಳೆ ಅವಳು. ಯಾರಾದರೂ ಇದ್ದರೆ ಮಾತ್ರ ಸುಮ್ಮನೆ ಎದ್ದು ನೋಡ್ಕೊತಾ ಇರ್ತಾಳೆ, ಯಾರಾದರೂ ಇಲ್ಲ ಅಂತಂದರೆ ಆ ರೀತಿ ಸ್ವಲ್ಪ ಕೆಲಸಗಳು ಮಾಡ್ತಾ ಇರ್ತಾಳೆ. ತೊಟ್ಲಲ್ಲೇನೆ ಮೂಲೆಗೆಲ್ಲ ಹೋಗೋದು, ತೊಟ್ಲಲ್ಲಿ ಕತ್ತು ತೆಗೆದು ಆಚೆ ಇಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಸೊ ಅವಳನ್ನು ಎತ್ಕೊಂಡು ಬಂದೆ. ಹಾಗೆ ದೊಡ್ಡ ಮಗಳಿಗೆ ಸ್ವಲ್ಪ ಹೋಮ್ವರ್ಕ್ ಇತ್ತು, ಅವಳಿಗೆ ಹಾಗೆ ಹೇಳ್ಕೊಂಡು ಮಾಡಿಸ್ಕೊಂಡು ಓದಿಸ್ಕೊಂಡು ಎಲ್ಲ ಮಾಡ್ಕೊತಾ ಇದ್ದೆ. ಹಾಗೇನೇ ಎತ್ಕೊಂಡು ಬಂದೆ. ಮುದ್ದೆಗೆ ಆಲ್ರೆಡಿ ಇಟ್ಬಿಟ್ಟಿದ್ದೀನಿ, ಅದನ್ನು ಆಫ್ ಮಾಡ್ಲಿಕ್ಕೆ ಆಗೋದಿಲ್ಲ ಇವಾಗ. ಅವಳನ್ನು ಅದೇ ಹೇಳಿದ್ನಲ್ಲ, ಚಾಪೆ ಹಾಸ್ಬಿಟ್ಟು ಬೆಡ್ಶೀಟ್ ಹಾಕಿ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹಾಗೆ ರೋಲ್ ಓವರ್ ಮಾಡ್ಕೊತಾ ಇರ್ತಾಳೆ. ರೋಲ್ ಓವರ್ ಮಾಡ್ಕೊಂಡೇನೇ ಸ್ವಲ್ಪ ಒಂದಿನ ಆಡ್ಕೊತಾಳೆ, ಒಂದೊಂದು ದಿನ ಆಡ್ಕೊಳ್ಳೋದಿಲ್ಲ. ಅದೇನಂತಂದರೆ ಕರೆಕ್ಟಾಗಿ ಸರಿ ಮಾಡೋ ಟೈಮ್ಗೆ ಕಾಟ ಮಾಡ್ತಾಳೆ ಅವಳು. ಹಾಗೆ ಮುದ್ದೆಗೆ ಹಸಿಟ್ಟು ಹಾಕಿದ್ದೆ, ಅದು ಬೇಯ್ತಾ ಇತ್ತು. ಅಷ್ಟರೊಳಗಡೆ ಸರಿಗೆಲ್ಲನೂ ಪ್ರಿಪೇರ್ ಮಾಡಿ ಇಟ್ಬಿಟ್ರೆ ಮುದ್ದೆ ಮಾಡಿದ ತಕ್ಷಣ ಬೇಗ ಮಾಡಿ ತಿನ್ನಿಸ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಅವಳದು ಪಾತ್ರೆ ಏನಿದೆ ಸರಿ ಮಾಡೋದು, ಅದನ್ನೆಲ್ಲ ಬಿಸಿನೀರಲ್ಲಿ ತೊಳೆದು ಹಾಗೆ ಒಂದು ಲೋಟದಲ್ಲಿ ನೀರು ಕುಡಿಸ್ಲಿಕ್ಕೆ ಸಹ ಅದನ್ನು ತೆಗೆದಿಟ್ಕೊಂಡು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಲಸಿಟ್ಬಿಟ್ರೆ ಬೇಗ ಅವಳು ಏನಾದರೂ ಕಾಟ ಮಾಡಿದ್ರು ಹಂಗೆ ಎತ್ಕೊಂಡೇ ತಿರುಗ್ಬೋದು ಅಂತ ಹೇಳ್ಬಿಟ್ಟು. ಸೊ ಮುದ್ದೆ ಆಲ್ರೆಡಿ ಬೇಯಿತು, ಇನ್ನೇನು ಅದನ್ನು ಇವಾಗ ಚೆನ್ನಾಗಿ ತಿರುಗಿಬಿಟ್ಟು ತೊಗೊಂಡೋಗಿ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವು ಕೂಡ ಸರಿ ಮಾಡ್ತೀರಾ ನಿಮ್ಮ ಮಕ್ಕಳಿಗೆ, ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೀರಾ, ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಜಸ್ಟ್ ಓನ್ಲಿ ಇಲ್ಲಿ ರಾಗಿದು ಏನು ಪೌಡ್ರ್ ಬರುತ್ತಲ್ಲ ಮಾಡ್ಕೊಂಡಿರೋದು ನೈಸ್ ಪೌಡ್ರು, ಅದರಿಂದ ಮಾತ್ರನೇ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಮುದ್ದೆ ಮಾಡಿಕೊಂಡೆ ನಾನಿಲ್ಲಿ, ಅವಳು ನೋಡ್ಕೊಂಡೇನೆ ಆಟ ಆಡಿಸ್ಕೊಂಡೇನೆ. ನಾವು ಎಷ್ಟು ಒಳ್ಳಾಡ್ತಾರೋ ಅಷ್ಟು ಪೂರ್ತಿನೂ ಬೆಡ್ಶೀಟ್ ಹಾಸೋಕ್ಕಾಗಲ್ಲಲ್ವ, ಸಮ್ಟೈಮ್ಸ್ ನೆಲದಲ್ಲಿ ಉಳ್ಕೊಂಡು ಬರ್ತಾ ಇರ್ತಾಳೆ. ನಾನೇನು ಆಸಿಟ್ಟಿರ್ತೀನಿ ಅಲ್ಲಿಂದ ಜಸ್ಟ್ ಸೆಕೆಂಡಲ್ಲಿ ಹಿಂಗೆ 3-4 ರೋಲ್ ಮಾಡಿಕೊಂಡು ಬಂದುಬಿಡ್ತಾಳೆ ಕೆಳಗಡೆಗೆ. ಅವಳನ್ನ ನೋಡಿಕೊಂಡೆ ಮಾತಾಡಿಸ್ಕೊಂಡೇನೆ, ಮಾತಾಡಿಸ್ತಿದ್ರೆ ಮಾತ್ರ ಸುಮ್ಮನೆ ನಮ್ಮ ಕಡೆನೇ ನೋಡ್ತಿರ್ತಾಳೆ, ಮಾತಾಡಿಸ್ಲಿಲ್ಲ ಅಂತಂದರೆ ರೋಲ್ ಮಾಡಿಬಿಡ್ತಿರ್ತಾಳೆ. ಅದಕ್ಕೋಸ್ಕರ ಅವಳನ್ನ ನೋಡಿಕೊಂಡೆ ಇಲ್ಲಿ ಮಾತಾಡಿಸ್ಕೊಂಡು ಮುದ್ದೆ ಮಾಡಿಕೊಂಡೆ ನಾನು. ಸ್ವಲ್ಪ ಹೊತ್ತು ನಾನಿಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಏನನ್ಸುತ್ತೆ, ಎಲ್ಲನೂ ಈಸಿನೇ ಅನಿಸುತ್ತೆ ನೋಡ್ತಾಯಿದ್ರೆ, ಬಟ್ ಅದು ತುಂಬಾ ಕಷ್ಟ. ಅದರಲ್ಲೂ ಮಗಳಿಗೆ ಅವಳಿಗೆ ಓದಿಸ್ಬೇಕು, ಓದಿಸ್ಕೊಂಡೇ ಇದನ್ನು ಮಾಡ್ತಾ ಇರಬೇಕು. ಅವಳು ಏನು ಮಾಡ್ತಾಳೆ, ನಾನು ಸುಮ್ಮನೆ ಕೂತಿದ್ದಾಗ ಅದನ್ನು ಹೇಳ್ಕೊಡು ಮಮ್ಮಿ, ಇದನ್ನು ಹೇಳ್ಕೊಡು ಮಮ್ಮಿ ಅಂತ ಏನೂ ಕೇಳೋದಿಲ್ಲ. ಇವಾಗ ನಾನೇನಾದರೂ ಮಗುನ ಎತ್ಕೊಂಡಿರ್ತೀನಿ, ಅವಳಿಗೇನಾದರೂ ಮಾಡ್ತಿರ್ತೀನಿ ಅಥವಾ ಅಡುಗೆ ಮಾಡ್ತಿರ್ತೀನಿ, ಅವಳನ್ನ ಮಲಗಿಸಿರ್ತೀನಿ, ಆ ಟೈಮಲ್ಲಿ ಬಂದು ಕೇಳ್ತಿರ್ತಾಳೆ. ಆ ಟೈಮಲ್ಲಿ ಏನಾದರೂ ಸೌಂಡ್ ಆಯಿತು ಅಂತಂದರೆ ಚಿಕ್ಕ ಮಗಳು ಎದ್ಬಿಡ್ತಾಳೆ ಅನ್ನೋದೊಂದೇ ಇದಾಗಿರುತ್ತೆ. ಆ ಟೈಮಲ್ಲಿ ಹೆವಿ ಎಕ್ಟಿಕ್ ಅನಿಸ್ಬಿಡುತ್ತೆ, ಅದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಹೇಳಿದ್ನಲ್ಲ ಇಲ್ಲಿ ಬೆಡ್ಶೀಟ್ ಮೇಲೆ ಹಾಕಿರ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಾನು ಮುದ್ದೆ ಮಾಡ್ಕೊಂಡು ಅದನ್ನು ತೊಗೊಂಡೋಗಿ ಸರಿ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಅಷ್ಟರೊಳಗಡೆ ನೆಲದಲ್ಲಿ ಬರ್ತಾಯಿದ್ದಾಳೆ ನೋಡಿ. ಅವಳಿಗೇನೋ ತಣ್ಣಗಿರೋದು ನೆಲ ಅಂದರೆ ಇಷ್ಟ ಅನಿಸುತ್ತೆ. ಅದ್ರ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಬಿಡೋಕ್ಕಿಲ್ಲ, ಆಲ್ರೆಡಿ ಬಂದಿರ್ತಾಳೆ. ಅಂದರೆ ಹೊಟ್ಟೆಲಿ ದೇಕ್ಕೊಂಡು ಬರ್ತಾಳೆ. ನೀನು ಇವತ್ತಿಗೆ 12ಗೆ ಆಲ್ರೆಡಿ ಅವಳಿಗೆ 6 ಮಂತ್ಸ್ ಕಂಪ್ಲೀಟಾಗಿ 7th ಮಂತ್ಸ್ಗೆ ಎಂಟ್ರಾಗ್ತಾ ಇದ್ದಾಳೆ. ಸೊ ಅವಳು ಲೈಕ್ ಸ್ವಿಮ್ಮಿಂಗ್ ಮಾಡ್ತಾರಲ್ಲ ಆ ರೀತಿ ಬರ್ತಾಳೆ. ಹೊಟ್ಟೆನ ಅಲ್ಲಿ ದೇಕ್ಕೊಂಡು ಕೈ ಹಿಂಗೆ ಮಾಡಿಕೊಂಡು ಸ್ವಿಮ್ಮಿಂಗ್ ಮಾಡೋ ಥರ ದೇಕ್ಕೊಂಡು ಬರ್ತಾಳೆ. ಇನ್ನು ಮೊಣ್ಕಾಲು ಕೊಟ್ಟೆಲ್ಲ ಏನು ದೇಕೋದಿಲ್ಲ. ನಿಮ್ಮ ಮಕ್ಕಳು ಯಾವ ಏಜಲ್ಲಿ ಅವರು ಟ್ರಾವೆಲಿಂಗ್ ಮಾಡಲಿಕ್ಕೆ ದೇಕಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತೇಳಿ ತಿಳಿಸಿ. ಯಾವುದೇ ಟೈಮಲ್ಲಾಗಲಿ ಸರಿ ಮಾಡೋ ಟೈಮಿಗೆ ಕರೆಕ್ಟಾಗಿ ಅವಳು ಆಟ ಮಾಡ್ತಾಳೆ. ಅದೇನು ಎತ್ಕೊಂಡು ಮಾಡಲಿ ಅಮ್ಮ ಅಂತನೋ ಏನೋ ಗೊತ್ತಿಲ್ಲ. ಅವಳನ್ನ ಎತ್ಕೊಂಡೆ ಇಲ್ಲಿ ಸರಿನಾ ತಿರುಗಿಸ್ಕೊಳ್ತಾ ಇದ್ದೀನಿ. ಅದು ಒಂದೇ ಸಮನೆ ನಾವು ತಿರುಗಿಸ್ತಾ ಇರಬೇಕಾಗತ್ತೆ ಸರಿದು, ಯಾಕಂದ್ರೆ ಇಲ್ಲಾಂದರೆ ಹಿಟ್ಟು ಎಲ್ಲ ಗಂಟು ಕಟ್ಬಿಡುತ್ತೆ. ಅದಕ್ಕೆ ಕೈ ಬಿಡದೇನೆ ಅದನ್ನು ನಾನು ಇಲ್ಲಿ ತಿರುಗಿಸ್ಕೊಳ್ತಾ ಇದ್ದೀನಿ. ಸರಿಗೆ ನಾನು ಯಾವುದೇ ರೀತಿ ಉಪ್ಪು ತುಪ್ಪ ಆಗಲಿ ಇನ್ನೂ ಏನು ಇಂಟ್ರೊಡ್ಯೂಸ್ ಮಾಡಿಲ್ಲ ಅವಳಿಗೆ. ಸೊ ಉಪ್ಪು ಕೊಡಬಾರ್ದು ಈಗಲೇ ಅಂತ ಹೇಳ್ತಾರೆ. ವಿತೌಟ್ ಸಾಲ್ಟು ಜಸ್ಟ್ ರಾಗಿ ಸರಿ ಮಾಡಿ ಮಾತ್ರ ತಿನ್ನಿಸ್ತೀನಿ. ನೈಟ್ ಹೊತ್ತು ಒಂದು ಸ್ಪೂನಷ್ಟು ಮಾತ್ರ ತಿಂತಾಳೆ ಅಷ್ಟೇ. 7 ಮಂತಿಂದ ಬೇಕಾದರೆ ಮಾರ್ನಿಂಗು ಮತ್ತು ಈವ್ನಿಂಗು ಕೊಟ್ಟರಾಯ್ತು ಅಂತೇಳಿ ನೀಡೆಡ್ ಇದ್ದರೆ. ಸೊ ಅವಳಿಗೆ ಸರಿಯಾಗಿ ತಿನ್ನಿಸ್ಬಿಟ್ಟು ನಾವಿಲ್ಲಿ ಡಿನ್ನರ್ಗೆ ಸಾಂಬಾರನ್ನ ಪ್ರಿಪೇರ್ ಮಾಡ್ಕೊಂಡು ಹಸ್ಬೆಂಡ್ ಬರೋಷ್ಟರಲ್ಲಿ, ಹಸ್ಬೆಂಡ್ ಬಂದಮೇಲೆ ನಾವು ಕೂಡ ಊಟ ಮುಗಿಸ್ಕೊಂಡ್ವಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching the video till the end. ಇನ್ನೂ ಹೆಚ್ಚಿನ ವೀಡಿಯೋಸ್ಗೋಸ್ಕರ ಹೇಮಚಂದ್ರ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.